Lakshmeshwar breaking news. PSI Irappa Ritti ದೌರ್ಜನ್ಯ ಮಾಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ. ಆರೋಪ ಸುಳ್ಳು ಎಂದು ದಲಿತ ಸಂಘರ್ಷ ಸಮಿತಿಯ ಮುಖಂಡರಿಂದ ಪತ್ರಿಕಾಗೋಷ್ಠಿ. ಹೌದು, ಗದಗ ಜಿಲ್ಲೆಯ ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಈರಪ್ಪ ರಿತ್ತಿ ಅವರು ಸೋಮಪ್ಪ ಲಮಾಣಿ ಎಂಬ ವ್ಯಕ್ತಿ ಇಸ್ಪೀಟ್ ಆಟದಲ್ಲಿ ತೊಡಗಿದ್ದರು ಎಂಬ ವಿಷಯವಾಗಿ ಆತನನ್ನ ಹಿಗ್ಗಾಮುಗ್ಗಾ ಥಳಿಸಿ ದೌರ್ಜನ್ಯ ಮಾಡಿದ್ದಾರೆ ಎಂದು ಆರೋಪಿಸಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಶಿರಹಟ್ಟಿ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪಿಎಸ್ಐ ಈರಪ್ಪ ರಿತ್ತಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ನಡೆಸುತ್ತಿದ್ದು ಒಂದು ಕಡೆಯಾದರೆ, ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಪಿಎಸ್ಐ ಈರಪ್ಪ ರಿತ್ತಿ ಅವರ ಮೇಲೆ ಮಾಡುತ್ತಿರುವ ಆರೋಪ ಸುಳ್ಳು, ಪಿಎಸ್ಐ ಈರಪ್ಪ ರಿತ್ತಿ ಅವರು ಇಸ್ಪೀಟ್ ಆಡುತ್ತಿದ್ದವರ ಮೇಲೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ, ಶಾಸಕರು ಅವರ ಮೇಲೆ ಮಾಡುತ್ತಿರುವ ಆರೋಪ ಸುಳ್ಳು ಎಂದು ಶಿರಹಟ್ಟಿ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ವರದಿ ವೀರಣ್ಣ ಹಡಪದ, NKS TV, Lakshmeshwar.
ಈಗ ಅವ್ರನ್ನ ಏನಿದ್ದಾರೆ ಅವ್ರ ವಿರುದ್ಧವಾಗಿ ಕ್ರಮ ತಗೊಳ್ಳೋವರೆಗೂ ನಾವು ಇಲ್ಲೇ ಪ್ರತಿಭಟನೆಯನ್ನು ಕುತ್ಕೋತೀವಿ. ಧನ್ಯವಾದಗಳು. ಯುವಕನನ್ನು, ಯುವಕಂದ್ರೆ ಒಂದು 35-40 ವರ್ಷದ ಒಬ್ಬ ವ್ಯಕ್ತಿಯನ್ನ ಇಸ್ಪೇಟಿನ ಕಾರಣವನ್ನು ಇಟ್ಕೊಂಡು ಆ ವ್ಯಕ್ತಿಯನ್ನ ಅಮಾನುಷಿಕವಾಗಿ ಅರೆಬೆತ್ತಲೆ ಮಾಡಿ ಹೊಡೆದಿರುವಂಥ ಘಟನೆ ನಡೆದಿದೆ. ಅದರಲ್ಲಿ ಅರೆಬೆತ್ತಲೆ ಮಾಡಿ ಹೊಡೆದು 3 ಜನ ಅವನ ಏನು ಪ್ರೈವೇಟ್ ಪಾರ್ಟ್ಸ್ಗಳಿಗೂ ಸಹಿತ ಹೊಡೆದು ನಿನ್ನೆ ಲಕ್ಷ್ಮೇಶ್ವರದ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತಿನ ದಿನ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲೂ ಸಹಿತ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ. ನಾವು ನಿನ್ನೆಯಿಂದನೂ ಸಹಿತ ಬಹಳಷ್ಟು ಜನ ಹಿರಿಯರೆಲ್ಲ ಹೋಗಿ ಒಂದು FIR ಅನ್ನು ಮಾಡ್ಬೇಕಂತ ಹೇಳಿ ಕೇಳಿಕೊಂಡಾಗ ಮಾನ್ಯ CPI ಅವರು ಏನು ಹೇಳಿದಾರೆ, ನಾಳೆ ಬೆಳಿಗ್ಗೆ ನಮಗೆ ಒಂದು 10 ಗಂಟೆ 11 ಗಂಟೆವರೆಗೂ ಸ್ವಲ್ಪ ಸಮಯ ಕೊಡಿ, ನಾವು ಟೈಮ್ ತಗೊಂಡು ನಿಮಗೆ FIR ಮಾಡ್ತೀವೋ ಅಥವಾ ಏನು ಈ ಘಟನೆಗೆ ಕಾರಣ ಆದಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು. ಬೆಳಗ್ಗೆಯಿಂದ ಬಹಳಷ್ಟು ನಾವೆಲ್ಲರೂ ಸಹಿತ, ನಾನು ಮಧ್ಯಾಹ್ನ ಬಂದೆ, ಮಧ್ಯಾಹ್ನ ಬಂದಾಗೂ ಸಹಿತ ಮಾನ್ಯ CPI ಅವರಿಗೂ ಮತ್ತು DYSP ಅವರು ಸಹಿತ ಬರ್ತೀವಿ ಅಂತ ಹೇಳಿದರು. CPI ಅವರು ಬಂದು ಭೇಟಿ ಆದರು, ಇಲ್ಲ ಸರ್ DYSP ಅವರು ನಿಮ್ಮ ಜೊತೆ ಮಾತಾಡ್ತೀವಿ ಅಂತಂದರು. ಆಲ್ಮೋಸ್ಟ್ 3 ತಾಸು ನಾವು ಐಬೇಗನ ವೇಟ್ ಮಾಡಿದ್ವಿ, ಬರ್ತಾರ ಮಾತಾಡೋಣ, ಏನಿದೆ ಇದ್ರ ಬಗ್ಗೆ, ಯಾರು ಇದಕ್ಕೆ ಕಾರಣರಾದಾರ ಅವರನ್ನ ನಾವು ಇಲ್ಲಿಂದ ತೆಗಿಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಅಂದರೆ ತೆಗಿಬೇಕಂತೇಳಿ ಹೇಳಿದ್ವಿ. ಆದರೂ ಸಹಿತ ಬರಲಾರ್ದಕ್ಕೆ ಇವತ್ತು ನಾವೊಬ್ಬ ಶಿರಹಟ್ಟಿ ಮತಕ್ಷೇತ್ರದ ಶಾಸಕನಾಗಿ ಅಂತ ಒಂದು ಅಮಾನುಷವಾದಂಥ ಘಟನೆಯನ್ನು ಮಾಡಿರುವಂಥವ್ರು ಇನ್ನೂವರೆಗೂ ಸಹಿತ ಸ್ಟೇಷನಲ್ಲಿ ಒಂದು FIR ಮಾಡಿಲ್ಲ. ಅವ್ರು ಯಾರು ಮಾಡಿದ್ದಾರೆ, ಕೃತ್ಯ ಮಾಡಿದವರ ಏನು ಮಾಡಿದ್ದಾರೆ ಅವರಿಗೂ ಸಹಿತ ಒಂದು ಕ್ರಮವನ್ನು ಸಹಿತ ಇನ್ನೂವರೆಗೂ ತಗೊಂಡಿಲ್ಲ. ಹಾಗಾಗಿ ಇಲ್ಲಿ ನಾವು ಕುತ್ಕೊಂಡಿರುವಂಥ ಉದ್ದೇಶ ಅಷ್ಟೇ. ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ನಾವು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇನ್ನೂ ಎಷ್ಟು ಜನ ನಾವು ಮಾನ್ಯ DYSP ಅವರು ಏನು ಘಟನೆ ಆಗಿದೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಂತ ಅವ್ರು ಹೇಳಕತ್ತಾರೆ.
ಯಾರು ಎನ್ಕ್ವೈರಿ ಮಾಡ್ತಾರೆ?
ಆದ್ರೆ ಎನ್ಕ್ವೈರಿ ಮಾಡಬೇಕು, ಇನ್ನೂ ಅವ್ರನ್ನ ಕಾಪಾಡ್ಕೋಬೇಕು ಅಂತ ಒಂದು ದೃಷ್ಟಿಯನ್ನ ಇಟ್ಕೊಂಡು ಏನೋ ಮುಂದೆ ದಾಟಿಸುವಂತ ವಿಚಾರವನ್ನು ಮಾಡಕತ್ತಾರ. ನಾವು ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದೀವಿ, ನೋಡ್ರಿ, ಇದು ಕಾನೂನು ಬಾಹಿರವಾಗಿ PSI ಅವರು ಈ ಘಟನೆಯನ್ನ ಮಾಡಿದ್ದಾರೆ. ಇದರ ಹಿಂದಕ್ಕೂ ಸಹಿತ ಅದೇ ಈರಣ್ಣ ರಿತ್ತಿ PSI ಅವರು ಲಕ್ಷ್ಮೇಶ್ವರದಲ್ಲಿ ನಡೆದಂತ ಸಂಗೊಳ್ಳಿ ರಾಯಣ್ಣನ ಜಯಂತಿಯಲ್ಲಿ ಹಾಲು ಮತ ಸಮಾಜದ ಯುವಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅವತ್ತೂ ಸಹಿತ ಅವನು ಮಾಡಿರುವಂತ ತಪ್ಪಂತೇಳಿ ಸಮಾಜದವರು ಬಹಳಷ್ಟು ಜನ ಬೇಡ, ಇದನ್ನ ಮತ್ತೊಂದ್ಸಲ ಆಗುದಿಲ್ಲ ಅಂತ ಹೇಳಿದಾರ ಅಂತ ಹೇಳಿದಾಗ ಅವತ್ತಿನ ದಿನಾನೂ ಸಹಿತ ಅದನ್ನು ಮನ್ನಣೆ ಮಾಡಿದ್ರು. ಅದಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ಜನ ಯುವಕರನ್ನ ಟಾರ್ಗೆಟ್ ಮಾಡಿ ಹೊಡೆದಿರುವಂತ ಘಟನೆಗಳು ನಡೆದಿದೆ. ಮತ್ತು ಅದರ ಜೊತೆಯಲ್ಲಿ ಇಲ್ಲಿಂದ ಲಕ್ಷ್ಮೇಶ್ವರಕ್ಕೆ ಹೋದ್ರು. ಲಕ್ಷ್ಮೇಶ್ವರದಲ್ಲಿ ಹೋದಂತದ್ದು ಪ್ರಕರಣ ತಮಗೆಲ್ಲರಿಗೂ ಗೊತ್ತಿದೆ. ಗೋಸಾವಿ ಜನಾಂಗದ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿರುವಂತದ್ದು. ಆ ಲಾಠಿ ಚಾರ್ಜ್ ಮಾಡಿದ ನಂತರ ಅವನು ಮಾಡಿದ ಒಂದು ಕೃತ್ಯಕ್ಕೋಸ್ಕರ ಏನು ಗೋಸಾವಿ ಜನಾಂಗ ಮತ್ತು ಎಲ್ಲರೂ ಸಹಿತ ಸಮಾಜದವರು ಕುತ್ಕೊಂಡು ಅವತ್ತಿನ ದಿನ ಧರಣಿಯನ್ನ ಕುತ್ಕೊಂಡಿದ್ರು. ಆದ್ರೆ ಮಾನ್ಯ SP ಅವರು, ಅವತ್ತಿದ್ದಂತ SP ಅವರು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ 144 ಅನ್ನ ಜಾರಿಗೆ ಮಾಡಿದ್ರು. ಒಂದು IPCನ ಅವತ್ತಿನ ದಿನ ಜಾರಿಗೆ ಮಾಡಿ ಅವನ ರಕ್ಷಣೆ ಮಾಡ್ಲಿಕ್ಕೂ ಸಹಿತ ನೋಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಅಲ್ಲಿರುವಂತ ಮೇಲಾಧಿಕಾರಿಗಳು ಅವ್ರಿಗೆ ಸಸ್ಪೆಂಡ್ ಮಾಡಲಿಲ್ಲ, ವಿಡ್ರಾಲ್ ಮಾಡಿಕೊಂಡ್ರು. ವಿಡ್ರಾಲ್ ಮಾಡಿಕೊಂಡು ಏನು DC ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು, SP ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು. ಅವತ್ತಿನ ದಿನ ಪೋಸ್ಟಿಂಗ್ ಆಗುವಂತ ಸಮಯದಲ್ಲಿನೂ ಸಹಿತ ಮಾನ್ಯ SP ಅವರಿಗೆ ಮತ್ತು IG ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದೆ. ಇಲ್ಲ, ಈ ತರ ಆಗಿದೆ, ಒಂದೇ ಸರ್ಕಲ್ ಅಲ್ಲಿ ಅವ್ರು ಸಮಸ್ಯೆ ಮಾಡ್ಕೊಂಡು ಹೋಗಿದ್ದಾರೆ, ಆ ಸರ್ಕಲ್ ಅಲ್ಲಿ ಕೊಡಬೇಡಿ ಅವರಿಗೆ. ಇದು ಮೊದಲನೇದು. ಬಹುಶಃ ಇಡೀ ರಾಜ್ಯದಲ್ಲಿ ಒಂದೇ ಸರ್ಕಲ್ ಅಲ್ಲಿ ಡ್ಯೂಟಿ ಮಾಡಿ ಬೇರೆ ಬೇರೆ ತೊಂದರೆಗಳಿಂದ ಹೋಗಿರುವಂತ ವ್ಯಕ್ತಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಶಿರಹಟ್ಟಿ ಸರ್ಕಲ್ಗೆ ಕೊಟ್ಟಿರುವಂತದ್ದು. ಅದೇ PSI ಏನು ಕೆಲಸದ ಲೋಪದೋಷ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸಲಾರದೆ ಲಾಠಿ ಚಾರ್ಜ್ ಮಾಡಿ ಏನು ಅವ್ರನ್ನ ಹಿಂದಕ್ಕೆ ತಗೊಂಡಿದ್ರು. ಇದೇ ಸರ್ಕಲ್ ಬರುವಂತದ್ದು ಅಂದ್ರೆ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿಯಲ್ಲಿರುವಂತಹ PI station PSI ಸ್ಟೇಷನ್ಗಳು CPI ಸರ್ಕಲ್ಗೆ ಬರ್ತದ, ಅದೇ ಸರ್ಕಲ್ ಅಲ್ಲಿ ಹಾಕಿರುವಂತದ್ದು ಬಹಳ ದುರಂತದ ಕತೆ. ನಾನು ಸಹಿತ ಅವ್ರಿಗೆ ಹೇಳಿದ್ದೆ, ಆದ್ರೂ ಸಹಿತ ಇಲ್ಲ ಸರ್ ಸರಿ ಮಾಡ್ಕೊಂಡು ಹೋಗ್ತಾರ, ಅವ್ರಿಗೆ ನಾವೆಲ್ಲರೂ ಬುದ್ಧಿ ಹೇಳಿದೀವಿ ಅಂತ ಹೇಳಿ ಇದೇ ಶಿರಹಟ್ಟಿಗೆ ಪೋಸ್ಟಿಂಗ್ ಕೊಡಿಸಿದ್ರು. ಕೊಟ್ಟ ಮೇಲೆ ನಾವು ಸಹಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ ಅಂತ ಅನ್ಕೊಂಡ್ವಿ. ಆದ್ರೆ 3 ದಿನದಿಂದ ಈ ಘಟನೆ ನಡೆದಿರುವಂತದ್ದು ದುರಾದೃಷ್ಟ. ಹಾಗಾಗಿ ಈ ಘಟನೆಯ ವಿರುದ್ಧ ಏನ್ ಮಾಡಿದ್ದಾರೆ, ಈಗ ನಾವು ಕೇಳ್ತಾ ಇರೋದು ಇಲ್ಲಿಂದ ಅಷ್ಟೇ ಅಲ್ಲ, ಲಂಬಾಣಿ ಜನಾಂಗನವ್ರನ್ನ ಇಡೀ ಸಮಾಜದವ್ರನ್ನ ಅವರು ಕೆರಳಿಸಿದಂತದ್ದಾಗಿದೆ. ಅದು ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಟಾರ್ಗೆಟ್ ಮಾಡಿ ಅವನೊಬ್ಬನ್ನೇ, ಯಾಕಂದ್ರೆ ಅಲ್ಲಿ ಆಡ್ತಿರೋರು ಒಬ್ರು ಇಬ್ರು ಅಂತಂತಾರೆ, ಇವನು ಆಡಕ್ಕೆ ಹೋಗಿಲ್ಲ, ಅವನಲ್ಲಿ ರಾಶಿ ಇದೆ, ಮೆಕ್ಕೆಜೋಳದ ರಾಶಿ ಇದೆ ಆ ಜಗದಲ್ಲಿ. ಆದ್ರೆ ಅರೆಬತ್ತಲೆ ಮಾಡಿ ಹೊಡೆದಿರುವಂತಹ ಘಟನೆ ಶಿರಹಟ್ಟಿಯ PSI ಮಾಡಿರುವಂತದ್ದು. ಶಿರಹಟ್ಟಿ PSI ಮೇಲೆ ಬಹಳಷ್ಟು ಕ್ರಮಗಳಿದ್ದು, ಬಹಳಷ್ಟು ಇಂಥ ಒಂದಿಷ್ಟು ಕರ್ತವ್ಯ ಲೋಪ ಇದ್ರೂ ಸಹಿತ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ. ದಯವಿಟ್ಟು ಮಾನ್ಯ SP ಅವರಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೇಳ್ಕೋತಾ ಇದ್ದೀನಿ, ಇವ್ರೇನಿದಾರ ಇವ್ರು ಇಲ್ಲೇ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವ್ರಿಗೆ ಲಾ ಅಂಡ್ ಆರ್ಡರ್ ಕೊಡಬೇಡಿ. ಲಾ ಅಂಡ್ ಆರ್ಡರ್ ಏನಾರ ಹುದ್ದೆ ಕೊಟ್ರಂದ್ರ ಇವ್ರು ಯಾರನ್ನು ಬಿಡುದಿಲ್ಲ, ಯಾರಿಗೆ ತಿಳಿತೈತೋ ಅವ್ರಿಗೆ ಹೊಡೆಯುವಂತದ್ದು ಅವರ ತಲೆಯಲ್ಲಿ ತುಂಬಿದೆ. ಹಾಗಾಗಿ ದಯವಿಟ್ಟು ತಾವು ಇವ್ರನ್ನ ಇಮಿಡಿಯೇಟ್ ಆಗಿ ಸ್ಥಳಾಂತರ ಮಾಡಬೇಕು. ಮತ್ತೆ ಇಂಥವ್ರನ್ನ ನೀವೇನಾದ್ರೂ ಲಾ ಅಂಡ್ ಆರ್ಡರ್ ಡ್ಯೂಟಿ ಕೊಟ್ರಂದ್ರ ಇವ್ರು ಮುಂದಿನ ದಿನಮಾನದಲ್ಲಿ ಇದು ಇಲ್ಲಷ್ಟೇ ಅಲ್ಲ, ಮತ್ತೆ ಬೇರೆ ಬೇರೆ ಕಡೆನೂ ಇಂಥ ಘಟನೆಗಳನ್ನ ಮಾಡ್ತಾರ ಅಂತ ಹೇಳಿ ಈ ಮುಖಾಂತರ ತಿಳಿಸಿ ಬಯಸ್ತೇನೆ.
ಇದು ಎಲ್ಲಿವರೆಗೆ?
ನಮಸ್ಕಾರ. ಶಿರಹಟ್ಟಿ ತಾಲೂಕಿನ ಶಾಸಕರಾದಂಥ ಶ್ರೀ ಚಂದ್ರು ಲಮಾಣಿಯವರು ಮೊನ್ನೆ ನಡೆದಂಥ ದೇವಾಳ ಗ್ರಾಮದಲ್ಲಿ ಇಸ್ಪೇಟ್ ಆಡ್ತಕ್ಕಂಥ ಒಂದು ಯುವಕರನ್ನು ಶ್ರೀ PSI Iranna ರೀತಿಯವರು ಅವರನ್ನು ಹ್ಯಾಂಡ್ ಓವರ್ ಮಾಡಿಕೊಂಡಿದ್ದಕ್ಕೆ ಅವರ ಒಂದು ಹ್ಯಾಂಡ್ ಓವರ್ ಆಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಭಾಳ ಕಿರುಕುಳ ಕೊಟ್ಟಿದ್ದಾರೆ ಅಂತಂದೇಳಿ ಅವ್ರ ಮೇಲೆ ಆ ಸುಳ್ಳು ಆರೋಪ ಮಾಡಿ, ಆ ಆರೋಪನ ಮಾಡಿ ದಯವಿಟ್ಟು ಅವರು ಒಂದು ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡತ್ತಾರ ಅವರು. ಈ ಪ್ರತಿಭಟನೆ, ಈ ಕಚೇರಿ ಮುಂದೆ ಈ ಹೋರಾಟ ರೈತರಿಗೆ ಅನ್ಯಾಯ ಆದಾಗಿಲ್ಲ, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ತಾಲೂಕಿನ ಅಭಿವೃದ್ಧಿ. ನಿಮಗೆ ಜನರು ವಿಶ್ವಾಸ ಆಶೀರ್ವಾದ ಕೊಟ್ಟು ತಾಲೂಕಿನ ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ. ದಯವಿಟ್ಟು ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರಕ್ಕೆ ಇಷ್ಟಪಡಿ. ದಯವಿಟ್ಟು ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡೋದು, ವರ್ಗಾವಣೆ ಮಾಡೋದು, ಮೇಲಧಿಕಾರಿಗಳ ಜೊತೆಗೆ ಮಾತಾಡೋದು, ಈ ಥರ ಅದರ ಅಂತಂದೇಳಿ ಎಲಿಗೇಷನ್ ಮಾಡೋದು, ಇವನ್ನೆಲ್ಲ ಬಿಟ್ಟು ಬಿಡಿ. ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ. ಈಗ ಏನಾಗಿಬಿಟ್ಟಿದೆ ಅಂದರೆ ತಾಲೂಕಿನ ಇಲಾಖೆ ಒಳಗೆ ಯಾವುದೇ ಥರ ಅಧಿಕಾರಿಗಳು ನಮ್ಮ ಶಿರಹಟ್ಟಿ ತಾಲೂಕು ಒಳಗೆ ಅಧಿಕಾರ ಮಾಡಬಾರ್ದು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಅದರಿಂದ ನೀವು ಈ ಅಧಿಕಾರ ಏನು ಅಧಿಕಾರಿಗಳು ಏನು ಜನರ ಕೆಲಸ ಯಾರು ಮಾಡ್ಬೇಕ್ರಿ? ಜನರ ಕೆಲಸ ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂದ್ರೆ ನೀವೇ ಈ ಥರ ಅಲಿಗೇಷನ್ ಮಾಡಿದರೆ ಮತ್ತು ಜನರ ಸೇವೆ ಮಾಡೋರು ಯಾರು? ಇದು ಜಾತಿ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇವತ್ತು ಸಾಮಾಜಿಕವಾಗಿ ಅದು ಐತಂದ್ರೆ ನಮ್ಮ ಹೋರಾಟನೂ ಇದೆ. ಅದಕ್ಕೆ ಸಾಮಾಜಿಕವಾಗಿ ಅದು ಅನ್ಯಾಯ ಆಗಿದೆ ಅಂದ್ರೆ ನಮ್ಮದು ಕೂಡ ಹೋರಾಟ ಇದೆ. ಇವತ್ತು ಕಾನೂನು ಅಡಿಯಲ್ಲಿ ಕಾನೂನು ರೀತಿಯಲ್ಲಿ ಅವ್ರು ಏನು ಕೆಲಸ ಮಾಡಬೇಕು, ಅವ್ರು ಏನು ಪನಿಷ್ಮೆಂಟ್ ಕೊಡಬೇಕು, ಮತ್ತು ಇಸ್ಪೇಟ್ ಆಡೋವನು, ಜೂಜ್ ಆಡೋವನು, ಕಳುವ, ದರೋಡೆಕೋರ ಇಂಥವ್ರನ್ನೆಲ್ಲ ಅವ್ರು ಹ್ಯಾಂಡ್ ಓವರ್ ತಗೋಬೇಕಾದಂಥ ಅವ್ರದ್ದು ಒಂದು ವೃತ್ತಿ, ಅದು ಒಂದು ಕೆಲಸ ಅದು. ಮತ್ತು ಇಲಾಖೆಯಲ್ಲಿ ಪೊಲೀಸ್ ಇಲಾಖೆ ಆಗಲಿ, ಇನ್ನೊಂದು ಇಲಾಖೆ ಆಗಲಿ, ತಹಸೀಲ್ದಾರ್ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಶಿಕ್ಷಣ ಇಲಾಖೆ ಆಗಲಿ, ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳು ಆಗಲಿ, ಯಾರೇ ಯಾವುದೇ ಇಲಾಖೆಗೂ ಗೌರವ ಇಲ್ದಂಗೆ ಆಗಿ ಹೋಗ್ಬಿಟ್ಟೈತೆ ನಮ್ಮ ತಾಲೂಕಲ್ಲಿ. ಸಾರ್ವಜನಿಕರ ಕೆಲಸ ಏನಾಗಿದೆ ಅಂದರೆ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ನೀವು ಈ ಥರ ಮಾಡಿದರೆ ಮುಂದೆ ಮತ್ತೆ ಸಾರ್ವಜನಿಕರು ಹೇಗೆ? ಅದಕ್ಕೆ ದಯವಿಟ್ಟು ನಾವು ಒಂದೇನು ಮನವಿ ಮಾಡೋದಂದ್ರೆ, ದಯವಿಟ್ಟು ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಇವತ್ತು ಜಾತಿ ರಾಜಕಾರಣ ಮಾಡಬೇಡ್ರಿ. ಪೊಲೀಸ್ ಇಲಾಖೆ ಅಂದ್ರೆ ನಮಗೂ ಗೌರವ ಐತಿ, ದಯವಿಟ್ಟು ನೀವು ಗೌರವದಿಂದ ಕಾಣ್ರಿ ಅಂತ ಒಂದು ಮಾತನ್ನು ಹೇಳ್ತೀನಿ. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಅಂದ್ರೆ ಅದನ್ನು ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡಿ ನೀವು ತೀರ್ಪು ತಗೋಬೇಕು. ಯಾಕಂದ್ರೆ ಪದೇ ಪದೇ 6 ತಿಂಗಳಿಗೊಮ್ಮೆ, ಒಂದು ವರ್ಷ ಯಾರೂ ಕಂಟಿನ್ಯೂ ಅಧಿಕಾರದಲ್ಲಿಲ್ಲ. ಏನಾರು ಕೋಮುಗಲಭೆ ಶಿರಹಟ್ಟಿ ತಾಲೂಕಿನಲ್ಲಿ ಆದಾಗ ಪೊಲೀಸ್ ಪ್ರೊಡಕ್ಟ್ ಕೊಡೋರ್ಕ ಅವ್ರು ಬೇಕು, ಏನಾದ್ರು ಜಗಳ ಜೋಟಿ ಆದಾಗ ಅವ್ರು ಬೇಕು. ಇಂಥದ್ದೊಂದು ಏನೋ ಒಂದು ತಪ್ಪು ನಡೆದಿದೆ, ತಪ್ಪುಗಳ ಜೂಜಾಟ ಆಡೋವನು, ಇಸ್ಪೇಟ್ ಆಡೋವನು, ಇಂಥವ್ನು ಹೋಗಿ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಮತ್ತೆ ಹೊಳ್ಳಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋದು, ಇದು ನಮ್ಮ ತಾಲೂಕಿನ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ಜಾತಿ ರಾಜಕಾರಣ ಬಿಡ್ರಿ, ಜಾತಿ ರಾಜಕಾರಣವನ್ನು ದಯವಿಟ್ಟು ದೂರ ಸರಿಸ್ರಿ. ಎಲ್ಲ ಜಾತಿ ಜನಾಂಗದವರು ನಿಮ್ಗೆ ಆಶೀರ್ವಾದ ಮಾಡಿದಾರ, ದಯವಿಟ್ಟು ಮುಂದೆ ಕೂಡ ಆಶೀರ್ವಾದ ಮಾಡಬೇಕು. ದಯವಿಟ್ಟು ಇದು ನಮ್ಮದೊಂದು ಮನವಿ ದಲಿತ ಸಂಘ ಸಮಿತಿ ವತಿಯಿಂದ. ನಾನು ಚಂದ್ರು ಪೋತರಾಜ್ ಅಂತ ಹೇಳಿ ಶಿರಹಟ್ಟಿ ತಾಲೂಕು ಅಧ್ಯಕ್ಷ, ಚಂದ್ರಕಾಂತ್ ಕಾದ್ರೋಳಿ ಬಣ, ಅಂಬೇಡ್ಕರ್ ಧ್ವನಿ. ನಮಸ್ಕಾರ ನಿಮಗೆ.
ನನ್ನ ಹೆಸರು ಮರಿಯಪ್ಪ ಪೂಜಾರ್ ಅಂತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೊಳ್ಳಿ ಬಣ ರಾಜ್ಯ ಕೋಶಾಧ್ಯಕ್ಷ. ಏನಪ್ಪ ಅಂದರೆ, ಇವತ್ತಿನ ದಿವಸ ಶಿರಹಟ್ಟಿ ತಾಲೂಕಿನಲ್ಲಿ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಓಸಿ ಇನ್ಸ್ಪೆಕ್ಟರ್ ಮಟ್ಕ ಅಂತ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳ ಒಂದು ಪರವಹಿಸಿ ಅವರ ವಿರುದ್ಧ ಒಬ್ಬ ತಾಲೂಕಿನ ಶಾಸಕರಾಗಿ ಸಾಮಾನ್ಯ ಪ್ರಜೆಯಂತೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಕುಂದರೋದು ಕೇಳಿದಾಗ ನನಗೆಲ್ಲೋ ಒಂದು ಕಡೆ ನೋವಾಯಿತು. ಯಾಕಂದರೆ ಇವತ್ತು ಅವರು ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಅವ್ರು ಪ್ರತಿಭಟನೆ ಕೂತಿದ್ದಾರೆ, ಓಕೆ, ಒಪ್ಪೋಣ, ಇರಲಿ, ಅವರು ಪ್ರತಿಭಟನೆ ಮಾಡಿ. ಹಿಂದೆ ಚೆನ್ನಯ್ಯ ದೇವರು ಅಂತ ಇದ್ದರು, ಅವರು ಮುಸ್ಲಿಂ ಸಮಾಜದವರು ಅವ್ರವ್ರ ಸಮಾಜದವರು ಹೊಡೆದಾಡ್ತಿದ್ರು. ಆ ಒಂದು ಗಲಾಟೆಯಲ್ಲಿ ಮುಂದೆ ಒಂದು ಬೇರೆ ವಿಕೋಪಕ್ಕೆ ಹೋಗ್ಬಾರ್ದಂತ ಅವಾಗ ಚೆನ್ನೈಯವರು ಹೋಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಾಗ ಆ ಒಂದು ವ್ಯಕ್ತಿ ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಇಸ್ಪೇಟ್ ಆಟದಿಂದ ಇವತ್ತು ಇಸ್ಪೇಟ್ ಆಡ್ತಕ್ಕಂಥ ವ್ಯಕ್ತಿ ದುಡ್ಡಿದ್ದಾಗ ಇಸ್ಪೇಟ್ ಆಡ್ತಾನೆ, ದುಡ್ಡಿದ್ದಾಗ ಕಳ್ತನ ಕಿಳಿತಾನ, ಕೊಲೆ ಮಾಡ್ತಾನ, ದರೋಡೆ ಮಾಡ್ತಾನ. ಆ ರೀತಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಇವರು ಪ್ರೋತ್ಸಾಹ ಕೊಟ್ಟು ಅಲ್ಲೇ ಈಗ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾದ ಕರ್ತವ್ಯ ಪೊಲೀಸ್ ಇಲಾಖೆದು. ಆ ಪೊಲೀಸ್ ಇಲಾಖೆನ ಟಾರ್ಗೆಟ್ ಮಾಡಿ ಅವ್ರನ್ನ ಕೆಲಸ ಮಾಡದೇ ಇರೋ ರೀತಿ ಮಾಡಿದರೆ, ಇವತ್ತು ಮೊನ್ನೆ ಚೆನ್ನೈ ದೇವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರಿ, ಇವತ್ತು ಈರಣ್ಣ ರೀತಿಯವ್ರು ಮಾಡ್ತೀರಿ. ನೀವು ಬಿಡ್ರಿ, ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಮುಂದೆ ನೀವು ನಿಮ್ಮದೇ ಆದ ಅಧಿಕಾರ ತಂಬರ್ರಿ. ನಮ್ಮವ್ರಿಗೆ ಯಾರ್ಯಾರು ಮಾಡಿದರೆ ನಾವು ಪ್ರತಿಭಟನೆ ಕೂತಿರ್ತೀವಿ, ಅವರು ಟ್ರಾನ್ಸ್ಫರ್ ಮಾಡಿಸ್ರಿ. ಆಮೇಲೆ ಈ ತಾಲೂಕಲ್ಲಿ ಯಾವ ಅಧಿಕಾರಿನೂ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಕ್ಕೆ ಬರಬಾರ್ದು, ಆ ರೀತಿ ಲೆಕ್ಕನ ತಂದಿರ್ತಕ್ಕಂಥ ಕೆಲಸನ ಡಾಕ್ಟರ್ ಚಂದ್ರು ಲಮಾಣಿ ಅವ್ರು ಮಾಡ್ತಾ ಇದ್ದಾರೆ.
ಇನ್ನ
ನಿಮಗೆ ಹೇಳ್ತಾ ಇರೋದು ಇಷ್ಟೇ, ತಾಲೂಕಿನಲ್ಲಿ ರೈತರು ಬೆಳೆದಂಥ ಬೆಳೆ ಮೆಕ್ಕೆಜೋಳಕ್ಕೆ ಇವತ್ತು ಕೇವಲ 1700 1600 ರೂಪಾಯಿ ರೇಟ್ ಕೇಳ್ತಾ ಇದ್ದಾರೆ. ಅವರು ಕಷ್ಟಪಟ್ಟು ಎಲ್ಲ ದುಡಿದು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಕ್ಕೆ ಒತ್ತಾಯ ಮಾಡಿ. ಅದಲ್ಲದೆ ಇಲ್ಲಿಗಲ್ ಆಗಿ ಈ ಶಿರಹಟ್ಟಿ ತಾಲೂಕಿನ ತುಂಬ ಮದ್ಯ ಮಾರಾಟ ಇದೆ, ಅದನ್ನು ಬಂದ್ ಮಾಡಿಸಿ. ಅದು ಕೇವಲ ನಿಮ್ಮ ತಾಂಡದಲ್ಲಿ ಮಾತ್ರ ಮಾರಾಟ ಮಾಡ್ತಾ ಇದ್ದಾರೆ, ಅದನ್ನು ಬಂದ್ ಮಾಡಿಸಿರಲ್ಲ. ಈ ಇಸ್ಪೇಟ್ ಆಟದವ್ರನ್ನ ಯಾರನ್ನ ಹೊಡೆದ್ರಂತ ಅದನ್ನ ಹೋಗಿ ನೀವು ಪ್ರತಿಭಟನೆ ಕೂತಿದ್ರಲ್ಲ, ಸಾಮಾನ್ಯ ಪ್ರಜೆ ಅಂತ ಪ್ರತಿಭಟನೆ ಕೂತಿದ್ರಲ್ಲ, ನಿಮ್ಮದು ಅಸಹ್ಯಕರವಾದ ಸಂಗತಿ, ನಿಮ್ಮದು ನೋವಿನ ಸಂಗತಿ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನ ಜನಪ್ರಿಯ ಶಾಸಕರಂತ ಯಾಕೆ ಕರೀತಾರಂದ್ರೆ, ನೀವೊಬ್ರು ಈ ತಾಲೂಕಲ್ಲಿ ಕೇವಲ ಡಾಕ್ಟರ್ ಆಗಿದ್ದಾಗ ನೀವು ಮಾಡಿರ್ತಕ್ಕಂಥ ಸೇವೆನ ಪರಿಗಣಿಸಿ ನಿಮ್ಮನ್ನು ಆರಿಸಿ ತಂದಿದ್ದಾರೆ ಈ ಶಾಸಕರೇ. ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾದ ಕೆಲಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ಅಡಿಯಲ್ಲಿ ಇವತ್ತು ಶಾಸಕರಾಗಿದ್ದೀರಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನೀವು ಪ್ರತಿಭಟನೆ ಪ್ರತಿಯೊಂದು ಜನಾಂಗದ ವ್ಯಕ್ತಿಗೆ ಅನ್ಯಾಯ ಆದಾಗ ನೀವು ಪ್ರತಿಭಟನೆ ಮಾಡಲಿಕ್ಕೆ ಅಲ್ಲಿ ಸ್ಟೇಷನ್ ಕುಂದ್ರಬೇಕು. ಕುಂದ್ರದಿದ್ರೆ ನಿಮ್ಮ ವಿರುದ್ಧ ಈ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.